ಫಾರ್ ಸಮ್ ರೀಸನ್ ಆ ವ್ಯಕ್ತಿ ಸ್ವಲ್ಪ ಒಳಗೆ ಹೋಗಿದೆ, ಟ್ರಾನ್ಸಿಷನ್ ಆಗಕ್ಕೆ ಶುರುವಾದರು.
ಹ್ಮ್.
ಅಂದರೆ ಮೋಟಿವೇಶನ್ನು 24/7 ಮೋಟಿವೇಶನ್ನು, ಲೈಫ್ ಬಗ್ಗೆ ಮಾತಾಡೋದು ಕಂಟಿನ್ಯೂಸ್ ಆಗಿ ಇದೇ ಆಯಿತು.
ಹ್ಮ್.
ನಾನು ಸಾಧನೆ ಮಾಡಿದ್ದೀನಿ, ನಾನು ಕಷ್ಟಪಟ್ಟಿದ್ದೀನಿ, ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದೀನಿ ಅಂತ. ಈಗ ಸುದೀಪ್ ಸರ್ ಜೊತೆ ಸ್ಟೇಜ್ ಮೇಲೆ ನಾನು ಸಾಧನೆ ಮಾಡಿದ್ದೀನಿ, ಕಷ್ಟಪಟ್ಟಿದ್ದೀನಿ, ಓಕೆ. ನಾನು ಬಂದೆ, ನನ್ನ ಸಾಧನೆ ಬಗ್ಗೆ ಗೊತ್ತಾ? ಗೊತ್ತು ಸರ್, ಬಾ ನನ್ನ ಜೊತೆ ಒಳಗೆ. ಒಳಗೆ ಹೋಗಿದ್ದೀವಿ. ಫಸ್ಟ್ ಕಾನ್ವರ್ಸೇಷನ್, ನಾನು ಸಾಧನೆ ಮಾಡಿದ್ದೀನಿ, ಕಷ್ಟಪಟ್ಟಿದ್ದೀನಿ ಅಂತ ಹೇಳಿದ್ರು. Sir, lots of love sir, respect sir, ಚೆನ್ನಾಗಿ ಮಾಡಿದ್ರೆ, ಗ್ರೇಟ್. ಅಲ್ಲಿ ಇನ್ನಿಬ್ಬರು ಮೂರು ಜನ ಸಿಕ್ಕಿದ್ರು, ಕಾಕ್ರೋಚ್ ಸುಧಿ ಅವರೆಲ್ಲ ಸಿಕ್ಕಿದ್ರು. ಸರ್, ನಾನು ಸಾಧನೆ ಮಾಡಿದ್ದೀನಿ, ಕಷ್ಟಪಟ್ಟಿದ್ದೀನಿ, ಗ್ರೇಟ್. ನೈಟ್ ನಾನು ಮಲ್ಕೊತಾ ಇರ್ಬೇಕಾದ್ರೆ, ನಾನು ತುಂಬ ಸಾಧನೆ, ನಾನು ತುಂಬ ಕಷ್ಟಪಟ್ಟಿದ್ದೀನಿ, ನಿಮ್ಗೆ you have no idea, ತುಂಬ ಕಷ್ಟ. ಓಕೆ ಅಣ್ಣ, ಕಷ್ಟಪಟ್ಟಿದ್ದೀನಿ, ಮಲ್ಕೊಳ್ಳಿ ಅಣ್ಣ ಈಗ, ಇಲ್ಲ ನಂಗೆ ಕಷ್ಟ ಆಗುತ್ತೆ. ಅದಾದಮೇಲೆ ಬೆಳಗ್ಗೆ ಎದ್ವಿ. ಬೆಳಗ್ಗೆ ಎದ್ದು ಹಲ್ಲು ಉಜ್ತಾ ಇದ್ದೀನಿ. I am not kidding, ನಾನು ಇದು ಯಾವುದು ಸುಳ್ಳು ಹೇಳ್ತಾ ಇಲ್ಲ. ಬೆಳಗ್ಗೆ ಎದ್ದು ಹಲ್ಲು ಉಜ್ತಾ ಇರ್ಬೇಕಾದ್ರೆ, ನಾನು ತುಂಬ ಕಷ್ಟಪಟ್ಟಿದ್ದೀನಿ, ನಿಮ್ಗೆ ಗೊತ್ತಿಲ್ಲ ಲೈಫಲ್ಲಿ ಎಷ್ಟು ಪ್ರಾಬ್ಲಮ್ ಆಗಿದೆ ನನಗೆ. ನಾನು ಸ್ಟಾರ್ಟಿಂಗಲ್ಲಿ ಓಕೆ ಪಾಪ ತುಂಬ ಟ್ರಾಮಾ ಆಗಿರಬೇಕು, ಹೇಳ್ಕೊತಾ ಇದ್ದಾರೆ ಅಂದರೆ ಏನೋ ಕಷ್ಟ ಆಗಿರಬೇಕು, ಇರಲಿ ಪರವಾಗಿಲ್ಲ ಕೇಳಿಸ್ಕೊತೀನಿ ಅಂತ. ಫಸ್ಟ್ ಡೇ ಹಾಗೆ ಮುಗೀತು, 25 ಸಲ ಕಷ್ಟಪಟ್ಟಿರೋದು ಹೇಳಿದ್ರು. ಸೆಕೆಂಡ್ ಡೇ ಶುರುವಾಯಿತು, ತಿರ್ಗಾ ಕಷ್ಟಪಟ್ಟಿದ್ದೀನಿ, ಕಷ್ಟಪಟ್ಟಿದ್ದೀನಿ, ಕಷ್ಟಪಟ್ಟು. ನಾವು ಯಾರೂ ಕಷ್ಟಪಟ್ಟಿಲ್ಲ, ನಾವೆಲ್ಲ ಸುಮ್ಮನೆ ಹಿಂಗೆ ಬಂದಿರೋದು. ಬಟ್ ಅವ್ರ ಕಷ್ಟನೂ ನಂಗೆ ಅರ್ಥ ಆಗುತ್ತೆ. ಬಟ್ ಅದನ್ನು ಹೇಳ್ಕೊಂಡು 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 ಎಷ್ಟು ಲೆವೆಲ್ ಇದಾಗ್ಬಿಡುತ್ತು ಅಂದರೆ, ಪ್ರತಿದಿನ ನಾನು 1999ರಲ್ಲಿ ಈ ಬಾಡಿ ಬಿಲ್ಡಿಂಗು ಇದು ಲಿಫ್ಟ್ ಮಾಡಿದೆ ಅಂತ, ಅದರಲ್ಲಿ ಏನು ಇಂಟ್ರೆಸ್ಟಿಂಗ್ ಅನ್ನೋದಿರಲ್ಲ. I understand he's worked hard, but ಅದನ್ನು ತೋರಿಸ್ಕೋಬೇಕು ಅಂತ ಏನಿಲ್ಲ.
hmm.
ಈಗ ಆ ಮನೆಯಲ್ಲಿ ವ್ಯಕ್ತಿತ್ವದ ಆಟ, ಅಲ್ಲಿ ಬಂದು ಹ್ಯೂಮನ್ ಲೆವೆಲ್ ಕಾನ್ವರ್ಸೇಷನ್ಸ್ ಮಾಡಬೇಕು. ಇಲ್ಲಿ ತುಂಬ ಆಚೆ ಕಾನ್ವರ್ಸೇಷನ್ಸ್, ತುಂಬ ಮೆಟಾ ಥರದ ಕಾನ್ವರ್ಸೇಷನ್ಸ್, ಆಚೆ ನಾನು ಇದು ಮಾಡಿದೆ, ಆಚೆ ನಾನು ಅದು ಮಾಡಿದೆ ಅನ್ನೋದೇ ಜಾಸ್ತಿ ಆಯಿತು.
ಯಾ.
ಆ್ಯಂಡ್ ಆ ಮೋಟಿವೇಶನ್ ಫೇಸ್ ಹೆಂಗೆ ಬಂತು ಅವ್ರ ಇದರಲ್ಲಿ ಅಂತ ಗೊತ್ತಾಗಿಲ್ಲ. ಸಡನ್ನಾಗಿ ಲೈಫ್ ಅಂದರೆ ಹಿಂಗಿರಬೇಕು, ಸಡನ್ನಾಗಿ ಲೈಫ್ ಅಂದರೆ ಏನೇ conversation, you ask me a question, ನಾನು ಸಡನ್ನಾಗಿ ನೀತಿ ಪಾಠ ಹೊಡೆಯೋದು ವಾಪಸ್ಸು.
ಹ್ಮ್.
ಒಂದು ಸಲ ಸರಿ, ಎರಡು ಸಲ ಸರಿ, ಆಮೇಲೆ ಹೋಗ್ತಾ ಹೋಗ್ತಾ it got very annoying.
ಹ್ಮ್.
ಅಂದರೆ ಟು ಅ ಲೆವೆಲ್ ವೇರ್ ನಮ್ಮನ್ನು ಅನರ್ಹರು ಅನ್ನುವಂಥ ಒಂದು ಬೋರ್ಡ್ ಕೊಟ್ಟಿದ್ರು ನಮಗೆ, ನೀವು ಇಬ್ಬರು ಸರಿಗೆ ಮಾತಾಡಿಸ್ತಾ ಇಲ್ಲ ನಮ್ಗಳ ಜೊತೆ ಅಂತ.
ಹ್ಮ್.
ಆ ಟೈಮಲ್ಲಿ ತುಂಬ ಬೇಜಾರು ನನಗೆ, ಯಾಕೆ ಅರ್ಥ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಆ್ಯಂಡ್ they said ನೀವಿಬ್ಬರು ಅರ್ಥ ಮಾಡ್ಕೋಬೇಕು, ಮಾತಾಡಬೇಕು ಅಂತ. ಎಲ್ಲರೂ ಅಷ್ಟರಲ್ಲಿ ಎಲ್ಲ ಜಂಟಿಗಳು ಒಟ್ಟಿಗೆ ಮಾತಾಡ್ಕೊಂಡಿದ್ರು, they understood each other.
ಹ್ಮ್.
ನಾನು ಇವ್ರ ಜೊತೆ ಬೆಳಗ್ಗೆ ಎದ್ದಿದ್ದೆ ಜಿಮ್ಮಿಗೆ ಹೋಗ್ತಾ ಇದ್ದೆ.
ಹ್ಮ್.
ಜಿಮ್ಮಿಗೆ ಹೋಗ್ಬಿಟ್ಟು ವರ್ಕೌಟ್ ಮಾಡಬೇಕಾದ್ರೆ ಮೋಟಿವೇಶನ್ ಏನೋ ಬರೋದು, ಜೀವನ ಅಂದರೆ ಹೆಂಗಿರಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಗ್ರೇಟ್. ಅದು ಮುಗಿಸ್ಕೊಂಡು ಇಲ್ಲಿ ಬೇರೆ ಮನೆ ಕೆಲಸ ಮಾಡ್ತಾಯಿದ್ದೆ. ಮನೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾನು ಹೇಳಿದೆ, ಅಣ್ಣ ಇದು ಬೇಗ ಮುಗಿಸ್ಬಿಟ್ಟು ಹೋಗೋಣ. ಇಲ್ಲ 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 ಇಲ್ಲ, ಕೆಲಸ ಇಂಪಾರ್ಟೆಂಟ್, ಕೆಲಸ ಕಂಪ್ಲೀಟಾಗಿ ಮುಗಿಸೋಣ. ಅಣ್ಣ ಕೆಲಸ ಇದ್ದಿದ್ದಿದ್ದಿದೆ, ನಾವು ಹೋಗ್ಬಿಟ್ಟು ಆಚೆ ಹೋಗಿ ಎಲ್ಲರ ಜೊತೆ ಮಾತಾಡ್ಸೋಣ ಅಂತ. ಇಲ್ಲ, ನನ್ನ ಫಾಲೋವರ್ಸು ಫ್ಯಾನ್ಸ್ ನೋಡ್ತಾ ಇರ್ತಾರೆ, ನಾನು ಕೆಲಸ ಮಾಡೋದು ನೋಡ್ಬಿಟ್ಟು ಅವ್ರು ಇನ್ಸ್ಪೈರ್ ಆಗಬೇಕು ಅಂತ. ಯಾವ ನನ್ನ ಮಗ ಬಿಗ್ ಬಾಸಲ್ಲಿ ಪಾತ್ರೆ ತೊಳೆಯೋದು ನೋಡ್ಬಿಟ್ಟು ಇನ್ಸ್ಪೈರ್ ಆಗ್ತಾನಲ್ಲಿ 9:30 ಕೂತ್ಕೊಂಡು ನೈಟ್ ಟ್ಯೂನ್ ಇನ್ ಮಾಡಿಬಿಟ್ಟು. ಸೊ ಈ ರೀತಿ ಪ್ರತಿದಿನ ಕೆಲಸ, ಜಿಮ್ಮು, ಮೋಟಿವೇಶನ್ನು, ಇದು ಮೂರು ವಿಷಯ ಬಿಟ್ಟು ಬೇರೆ ಏನು ಮಾಡ್ತಾ ಇರೋದಿಲ್ಲ ಫಾರ್ the first 3 days. ನಾನು ತುಂಬ ಸಲ ಯಾರ ಜೊತೆ ಆದರೂ ಮಾತಾಡಬೇಕು ಅಂದರೆ ಎಳಿತಾ ಇದ್ದೆ. ಆ ಬ್ಯಾಂಡನ್ನು ಎಷ್ಟು ಎಳ್ದಾಕ್ಬಿಡ್ತೀವಿ ಅಂದರೆ ಎಳೆದು ಎಳೆದು ಇಲ್ಲ ಅಣ್ಣ ಅಲ್ಲೋಗಿ ಮಾತಾಡಿಸ್ತೀನಿ, ಇಲ್ಲೋಗಿ ಮಾತಾಡಿಸ್ತೀನಿ, ಇವ್ರ ಜೊತೆ ಮಾತಾಡಬೇಕು ಅಂತ ಆ ರೀತಿ ಕಾಲು ಎಳಿತಾ ಇದ್ವಿ.
ಹ್ಮ್. ಹ್ಮ್.
ಬಟ್ ಥರ್ಡ್ ಡೇ ಇದು ಅನರ್ಹರು ಅಂದಾದ್ಮೇಲೆ ನಂಗೆ ಬೇಜಾರಾಗ್ಬಿಡ್ತು. ಬೇಜಾರು ಏನಕ್ಕಾಯಿತು ಅಂದರೆ, 3 ದಿನ ನನ್ನ ಜೊತೆ ಬೆರ್ತಿದ್ದಾರೆ ಬಿಗ್ ಬಾಸಲ್ಲಿ.
ಹ್ಮ್.
ಆ್ಯಂಡ್ ಅವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡಿದ್ದೀನಿ, ಅವ್ರು ಏನೇನು ಮಾಡಬೇಕೋ ಮಾಡಿದ್ದೀನಿ. ವರ್ಕೌಟ್ ಅಂದರು, ಅದು ಮಾಡಿದ್ರು, ಇದು ಮಾಡಿದ್ರು, ಗ್ರೇಟ್, you are amazing ಅಂತೆಲ್ಲ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್. hmm.
ಸಡನ್ನಾಗಿ ಮಧ್ಯದಲ್ಲಿ ಡೈಲಾಗ್ ಹೊಡೆಯೋದು, ಏನೇನೋ ಸೈಕ್ ಮಾಡೋದು, ಮಧ್ಯದಲ್ಲೆಲ್ಲ ಮಾಡೋದು ಎಲ್ಲ ಕೇಳಿಸ್ಕೊಂಡಿದ್ದೀನಿ. 3 ದಿನದವರೆಗೂ ನಾನು ಯಾರು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ನಾನೇ ಕೇಳಿದೆ, ಅಣ್ಣ ಯಾವತ್ತಾದರೂ ನನ್ನ ಬಗ್ಗೆ ಕೇಳಿದ್ದೀರಾ ನೀವು? ನೀವು ನಿಮ್ಮ ಬಗ್ಗೆ ಇಷ್ಟೆಲ್ಲ ನೀವು ಮಾತಾಡ್ತೀರಲ್ಲ. ಅದು ಹೌದು ಬ್ರದರ್, ಏನು ಮಾಡ್ತೀರಾ ನೀವು ಅಂತ. ಅಣ್ಣ ನಾನು ರೇಡಿಯೋ ಜಾಕಿ ಅಣ್ಣ, ನಾನು ಈ ಕೆಲಸ ಮಾಡ್ತೀನಿ, ನನ್ನ ಬಗ್ಗೆನೂ ಕೇಳಿ ಅಣ್ಣ. ಇಲ್ಲ, ನಾವು ಕನೆಕ್ಟ್ ಆಗಿದ್ದೀವಲ್ಲ. ಸೊ ಆ ವ್ಯಕ್ತಿಗೆ ಕನೆಕ್ಟ್ ಆಗೋದು ಏನು ಅಂದರೆ, ಅವ್ರ ಬಗ್ಗೆ ಅವ್ರು ಬಂದು ಹೇಳಿಬಿಟ್ಟು ಮಾತಾಡ್ಕೊಂಬಿಟ್ರೆ ಅದು ಕನೆಕ್ಟ್ ಅಂದ್ಕೊಂಡ್ಬಿಡ್ತಾರೆ. ನಾನು ಹೇಳಿದೆ, ನೀವು ಪ್ರಶ್ನೆಗಳು ಕೇಳಬೇಕು, ನೀವೇನು ಮಾಡ್ತೀರಾ, ನನ್ನ ಬಗ್ಗೆನೂ ಅರ್ಥ ಮಾಡ್ಕೋಬೇಕು, ನೀವು ಕನೆಕ್ಟ್ ಅಂದರೆ you should also ask questions ಅಂತ. ಆ್ಯಂಡ್ ಆ ರೀತಿ ಅದಾದಮೇಲೆ ಸ್ವಲ್ಪ ಕೇಳೋಕ್ಕೆ ಶುರು ಮಾಡಿದ್ರು. ಬಟ್ ಸ್ಟಿಲ್ ಆ ನೀತಿ ಪಾಠ ಅನ್ನೋದು ನಿಂತಿಲ್ಲ. ನಾವು the thing is, ಅವ್ರ ಪರ್ಸ್ನಾಲಿಟಿ ಅದಲ್ಲ, ಅವ್ರು ಸಿಕ್ಕಾಪಟ್ಟೆ ಕ್ವಾಟ್ಲೆ ತಲೆಹರಟೆ ಮಾಡೋ ಪರ್ಸ್ನಾಲಿಟಿ. ನಾನು ಎಷ್ಟು ಸಲ ಕುತ್ಕೊಂಡು ಅರ್ಥ ಮಾಡಿಸಿದ್ದೀನಿ, ನಾವೇ ಒಂದು ಕಾಂಬೋ ಮಾಡಿಕೊಂಡು ನಾವು ಎಲ್ಲರ ಮಧ್ಯ ಶೈನ್ ಆಗಬೇಕಂತೇನಿಲ್ಲ, ನಾವು ನಾವೇ ಮಾಡ್ಬೋದು ಒಟ್ಟಿಗೆ. ನೀವು ಸ್ವಲ್ಪ ನನ್ನನ್ನು ಅರ್ಥ ಮಾಡ್ಕೋಬೇಕು, because ಏನೇ ಹೇಳಿದ್ರು ಅದಕ್ಕೊಂದು ಮೋಟಿವೇಶನ್ನು. ಲೈಫ್ ಅಂದರೆ ಹಿಂಗಿರಬೇಕು, ಲೈಫ್ ಅಂದರೆ ಹಂಗಿರಬೇಕು. ಅದ್ರದ್ದೊಂದು 4-5 ಡೈಲಾಗ್ ಸ್ಕ್ರಿಪ್ಟ್ ಮಾಡ್ಕೊಂಡ್ಬಂದಿದ್ದಾರೆ ಬೈ ಹಾರ್ಟ್ ಮಾಡಿಕೊಂಡು. ಅದು ಅವಾಗವಾಗ ಬರುತ್ತೆ. ಕೆಲವೊಂದು ಡೈಲಾಗ್ ರಿಪೀಟೆಲ್ಲ ಆಗಿದೆ ತುಂಬ ಸಲ. I still remember, ಅದು ಪಾತ್ರೆ ತೊಳಿತಾ ಇರಬೇಕಾದ್ರೆ ನಾನು ಅಲ್ಲೊಬ್ಳು ಹುಡುಗಿ ಇದ್ಲು, ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದ್ಲು. ಸೊ I just said, ಅಣ್ಣ ಅವಳು ನಂಗೆ ತುಂಬ ಕ್ಯೂಟ್ ಅನ್ಸ್ತಾಳಣ್ಣ, don't you think like she's very cute ಅಂತ. ಈಗ ನಾರ್ಮಲಿ ಈ ಒಂದು ವಿಷಯ ಯಾರಾದರೂ ಒಬ್ಬ ಫ್ರೆಂಡು ಇನ್ನೊಬ್ರಿಗೆ ಹೇಳಿದಾಗ, ಏ ಏನೋ ಕಳ್ಳ ಬಂದಿದ್ದೆ ಕ್ಯಾಚ್ ಹಾಕೊಂಡ್ಬಿಡೋಕೆ ಟ್ರೈ ಮಾಡ್ತಿದ್ಯಾ, ಅಥವಾ ಏನೋ ಒಂದು ಕಾಲು ಎಳೆಯೋದು, ಅಥವಾ ಏನೋ ಒಂದು ಮಾಡ್ತಾರೆ, ರಿಯಾಕ್ಟ್ ಮಾಡ್ತಾರೆ when you say someone is ಒಂದು ಸ್ಮೈಲ್ ಅಟ್ಲೀಸ್ಟ್.
ಯಾ.
ಕ್ಯೂಟ್ ಎಲ್ಲ ಸರಿ ಬ್ರದರ್, ಲೈಫ್ ಅನ್ನೋದು ಅಷ್ಟು ಸುಲಭ ಅಲ್ಲ, ಲೈಫಲ್ಲೆಲ್ಲ ಒಂದು ಕಡೆ ಮುಂದೆ ಬರಬೇಕು. ಇಂಥ ಸಣ್ಣ ಸಣ್ಣ ಎಮೋಷನ್ಗಳಿಗೂ ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂದರೆ ವ್ಯಾಲಿಡೇಟ್ ಆಗಲ್ಲ ನಮಗೆ. ನಾನು ಮಾಡ್ತಾ ಇರೋದು ಫೇಕ್ ಅನ್ಸ್ಬಿಡುತ್ತೆ ನನಗೆ. because ನಾನು ಜೆನ್ಯೂನ್ ಇರೋವರೆಗೂ ತುಂಬ ಜೆನ್ಯೂನ್ ಆಗಿದ್ದೆ, ಮೇ ಬಿ ಅದೇ ಪ್ರಾಬ್ಲಮ್ ಆಗಿದ್ದು.